ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಈ ಪಾಠದ ಡೈಲಿ ಒಂದು ಡೋಸಸನ್ನು ನಾನು ಇವತ್ತಿನಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೊದಲನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ಸರಿಯಾದ ಆಯ್ಕೆಯನ್ನು ಆರಿಸಿ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇದ್ದಾವೆ. ಒಂದು ದ್ರಾವಣದ ಪಿ ಎಚ್ ಮೌಲ್ಯ ಹೆಚ್ಚಾದಂತೆ, ಒಂದು ದ್ರಾವಣದ ಪಿ ಎಚ್ ಮೌಲ್ಯ ಹೆಚ್ಚಾದಂತೆ. ನಿಮಗೆ ಪಿ ಎಚ್ ಸ್ಕೇಲ್ ಗೊತ್ತಿರ್ಬೋದಲ್ಲ ಮಕ್ಕಳೇ? ಪಿ ಎಚ್ ಸ್ಕೇಲಲ್ಲಿ ಸೊನ್ನೆಯಿಂದ ಸೊನ್ನೆಯಿಂದ ಹದಿನಾಲ್ಕು ಸಂಖ್ಯೆ, ಸೊನ್ನೆಯಿಂದ ಹದಿನಾಲ್ಕು ಸಂಖ್ಯೆ ಇರ್ತವೆ. ಇದರಲ್ಲಿ ಸೊನ್ನೆಯಿಂದ ಏಳು ಮತ್ತು ಏಳರಿಂದ ಹದಿನಾಲ್ಕು ಈ ರೀತಿ ಎರಡು ಭಾಗವಾಗಿ ವಿಭಜಿಸಲಾಗಿದೆ. ನಾವು ಏಳರಿಂದ ಸೊನ್ನೆ ಕಡೆಗೆ ಹೋದಂತೆ ಏನಾಗುತ್ತೆ? ಏಳರಿಂದ ಸೊನ್ನೆ ಕಡೆಗೆ ಹೋದಂತೆ ಆಮ್ಲೀಯತೆ ಹೆಚ್ಚಾಗ್ತದೆ, ಹೌದಾ? ನಾನೀಗ ಆಮ್ಲೀಯತೆಯನ್ನು ಈಗ ಇನ್ನೊಂದ್ಸಲಿ ನೋಡೋಣ. ಏನಿದೆ ಸಂಖ್ಯೆ? ಸೊನ್ನೆಯಿಂದ ಹದಿನಾಲ್ಕು, ಏಳಿದೆ. ಈಗ ಏಳರಿಂದ ಸೊನ್ನೆ ಕಡೆಗೆ ಹೋದಂತೆ ಯಾವುದು ಹೆಚ್ಚಾಗ್ತದೆ? ಆಮ್ಲೀಯತೆ ಹೆಚ್ಚುತ್ತಾ ಹೋಗುತ್ತದೆ. ರೆಡ್ ಇದೆಲ್ಲ ಏನು ಡಿನೋಟ್ ಮಾಡ್ತದೆ? ಆಮ್ಲೀಯತೆಯನ್ನು ಡಿನೋಟ್ ಮಾಡ್ತದೆ. ಈ ಕಡೆ ಬಂದಂತೆಲ್ಲ ಏನು ಕಡಿಮೆ ಆಗಿದೆ? ಆಮ್ಲೀಯತೆ ಕಡಿಮೆ ಆಗಿದೆ. ಈ ಕಡೆ ಬಂದಂತೆಲ್ಲ ಇದೇನಾಗಿದೆ? ಆಮ್ಲೀಯತೆಯಲ್ಲಿ ಏಳರಿಂದ ಸೊನ್ನೆಯ ಕಡೆಗೆ ಹೋದಂತೆ ಆಮ್ಲೀಯತೆಯಲ್ಲಿ ಹೆಚ್ಚಳ ಉಂಟಾಗ್ತದೆ. ಮತ್ತು ಸೊನ್ನೆಯಿಂದ ಹದಿನಾಲ್ಕರ ಕಡೆ ಹೋದಂತೆ ಪ್ರತ್ಯಾಮ್ಲೀಯತೆ ಹೆಚ್ಚುತ್ತಾ ಹೋಗುತ್ತದೆ. ಇಲ್ಲೇನಾಗಿದೆ? ಪ್ರತ್ಯಾಮ್ಲೀಯತೆ ಹದಿನಾಲ್ಕರ ಕಡೆಗೆ ಹೆಚ್ಚಾಗಿದೆ. ಸೊನ್ನೆಯ ಕಡೆಗೆ ಹೋದಂತೆ ಏನಾಗ್ತದೆ? ಕಡಿಮೆ ಆಗ್ತದೆ. ಇಲ್ಲೇ ನೀವು ನೋಡ್ತಾ ಇರ್ಬೋದು, ಕೆಂಪು ಬಣ್ಣ ಆಮ್ಲೀಯತೆಯನ್ನು ಪ್ರದರ್ಶಿಸ್ತದೆ. ಕೆಂಪು ಬಣ್ಣ ಆಮ್ಲೀಯತೆ ಎಲ್ಲಿ ಯಾವ ಕಡೆ ಹೆಚ್ಚಿದೆ? ಸೊನ್ನೆ ಕಡೆಗೆ ಹೆಚ್ಚಿದೆ. ಯಾವ ಒಂದು ವಸ್ತುವಿನ ಪಿ ಎಚ್ ಮೌಲ್ಯ ಸೊನ್ನೆ ಹತ್ರ ಹತ್ರ ಬರ್ತದೆ ನೋಡ್ರಿ, ಅದರ ಆಮ್ಲೀಯತೆ ಅತಿ ಹೆಚ್ಚಾಗಿದೆ. ಪಿ ಎಚ್ ಅಂದರೆ ಪಿ ಅಂದರೆ ಪೊಟೆನ್ಸಿ, ಸಾಮರ್ಥ್ಯ, ಎಚ್ ಅಂದರೆ ಹೈಡ್ರೋಜನ್, ಹೈಡ್ರೋಜನ್ ಪರಮಾಣು. ಹೆಚ್ಚಿನ ಸಂಖ್ಯೆಯ ಹೈಡ್ರೋಜನ್ ಪರಮಾಣು ಇದ್ದರೆ ಆ ಒಂದು ದ್ರಾವಣ ಆಮ್ಲೀಯವಾಗಿರ್ತದೆ. ಕಡಿಮೆ ಸಂಖ್ಯೆಯ ಹೈಡ್ರೋಜನ್ ಇದ್ದರೆ ಆಮ್ ಆ ಒಂದು ದ್ರಾವಣ ಆಮ್ಲೀಯವಾಗಿರೋದಿಲ್ಲ. ಈ ಕಡೆ ನೋಡ್ರಿ, ಏಳರಿಂದ ಹದಿನಾಲ್ಕರ ಕಡೆಗೆ ಹೋದಂತೆ ಏನಾಗಿದೆ? ಪ್ರತ್ಯಾಮ್ಲೀಯತೆ ಇಲ್ಲಿಂದ ಜಾಸ್ತಿ ಆಗ್ತಾ ಆಗ್ತಾ ಹೋಗಿದೆ. ಈ ಕಡೆ ಹೋದಂತೆ ಪ್ರತ್ಯಾಮ್ಲೀಯತೆ ಹೆಚ್ಚಾಗಿದೆ. ಇಲ್ಲಿ ಆಮ್ಲೀಯತೆ ಹೆಚ್ಚಳವಾಗಿದೆ. ಆಮ್ಲೀಯತೆಯ ಹೆಚ್ಚಳ ಈ ಕಡೆ ಏಳರಿಂದ ಹದಿನಾಲ್ಕರ ಕಡೆ ಹೋದಂತೆ ಪ್ರತ್ಯಾಮ್ಲೀಯ ಪ್ರತ್ಯಾಮ್ಲೀಯತೆ ಹೆಚ್ಚಳ. ಅರ್ಥ ಆಯ್ತಾ ಮಕ್ಕಳೇ?
ಹ್ಞೂ ಏನಿದೆ? ಒಂದು ದ್ರಾವಣದ ಪಿ ಎಚ್ ಮೌಲ್ಯ ಹೆಚ್ಚಾದಂತೆ ಪ್ರತ್ಯಾಮ್ಲೀಯ ಲಕ್ಷಣ ಕಡಿಮೆಯಾಗುತ್ತದೆ. ಹೌದಾ? ನಾವು ಸೊನ್ನೆಯಿಂದ ಹದಿನಾಲ್ಕರ ಕಡೆಗೆ ಹೋದಂತೆ, ಹದಿನಾಲ್ಕರ ಕಡೆಗೆ ಹೋದಂತೆ ಆಮ್ಲೀಯ ಲಕ್ಷಣ ಹೆಚ್ಚಾಗುತ್ತದೆ, ಪ್ರತ್ಯಾಮ್ಲೀಯ ಲಕ್ಷಣ ಹೆಚ್ಚಾಗುತ್ತದೆ ಮತ್ತು ಓ ಎಚ್ ಮೈನಸ್ ಅಯಾನುಗಳ ಸಂಖ್ಯೆ ಹೆಚ್ಚುತ್ತದೆ. ಆಮ್ಲೀಯ ಲಕ್ಷಣ, ಪ್ರತ್ಯಾಮ್ಲೀಯ ಲಕ್ಷಣ ಹೆಚ್ಚಾಗ್ತದೆ ಮತ್ತು ಓ ಎಚ್ ಮೈನಸ್ ಅಯಾನುಗಳ ಸಂಖ್ಯೆ ಹೆಚ್ಚಾಗ್ತದೆ. ಆಪ್ಷನ್ ಸಿ. ಹೌದಾ? ಒಂದು ದ್ರಾವಣದ ಪಿ ಎಚ್ ಮೌಲ್ಯ ಅಂದಿದ್ದಾರೆ. ನೀವು ಅರ್ಥ ಮಾಡ್ಕೋಬೇಕು ಮಕ್ಕಳು, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಒಂದು ದ್ರಾವಣದ ಪಿ ಎಚ್ ಮೌಲ್ಯ, ಈಗ ಪಿ ಎಚ್ ಮೌಲ್ಯ ಇಲ್ಲಿ ಸೊನ್ನೆ ಇದೆ, ಹದಿನಾಲ್ಕಿದೆ ಅಂದ್ಕೊಳ್ಳೋಣ. ಪಿ ಎಚ್ ಮೌಲ್ಯ ಈಗ ಹದಿಮೂರು ಆಗಿದೆ. ಹೌದಾ? ಹದಿಮೂರು ಹದಿಮೂರು ಹೆಚ್ಚ ಏಳ ಏಳಕ್ಕಿಂತ ಹೆಚ್ಚಾದಾಗ ಅದು ಪ್ರತ್ಯಾಮ್ಲೀಯವಾಗಿದೆ. ಹೌದಾ? ಇಲ್ಲಿ ಈ ಕಡೆ ಬಂದರೆ ಪಿ ಎಚ್ ಮೌಲ್ಯ ಕಡಿಮೆ ಆಗ್ತಾ ಹೋಗ್ತದೆ. ಆವಾಗ ಪ್ರತ್ಯಾಮ್ಲೀಯತೆ ಕಡಿಮೆ ಆಗ್ತದೆ, ಆಮ್ಲೀಯತೆ ಹೆಚ್ಚಾಗ್ತದೆ. ಪ್ರತ್ಯಾಮ್ಲೀಯತೆ ಹೆಚ್ಚಾಗುತ್ತದೆ ಮತ್ತು ಏಳರಿಂದ ಹದಿನಾಲ್ಕರ ಕಡೆ ಹೋದಂಥ ಹೋದಂಗೆ ಓ ಎಚ್ ಮೈನಸ್ ಅಯಾನು ಈ ಕಡೆ ಏಳರಿಂದ ಸೊನ್ನೆ ಕಡೆದಂಗೆ ಕಡೆಗೆ ಹೋದಾಗ ಎಚ್ ಪ್ಲಸ್ ಅಯಾನುಗಳು ಹೆಚ್ಚಾಗ್ತವೆ. ಅದಕ್ಕೆ ಪ್ರತ್ಯಾಮ್ಲೀಯ ಲಕ್ಷಣ ಹೆಚ್ಚಾಗುತ್ತದೆ ಮತ್ತು ಓ ಎಚ್ ಮೈನಸ್ ಅಯಾನುಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಆಪ್ಷನ್ ಸಿ ಸರಿಯಾದ ಉತ್ತರವಾಗಿದೆ. ಕೆಳಗಿನವುಗಳಲ್ಲಿ ತಟಸ್ಥೀಕರಣ ಕ್ರಿಯೆಯನ್ನು ಪ್ರತಿನಿಧಿಸುವ ರಾಸಾಯನಿಕ ಕ್ರಿಯೆ ಏನಿದೆ? ಬೇರಿಯಂ ಕ್ಲೋರೈಡ್. ತಟಸ್ಥೀಕರಣ ಅಂದರೆ ಗೊತ್ತು ನಮಗೆ ಗೊತ್ತಿದೆ, ಒಂದು ಆಮ್ಲ ಯಾವುದೋ ಯಾವುದೇ ಆಮ್ಲ ಇರ್ಬೋದು, ಎಚ್ ಸಿ ಎಲ್ ಇರ್ಬೋದು, H two S four ಇರ್ಬೋದು, ಯಾವುದಾದ್ರು ಇರ್ಬೋದು, ಇವೆಲ್ಲ ಆಮ್ಲಗಳೇ. ಆಮ್ಲ ಮತ್ತು ಪ್ರತ್ಯಾಮ್ಲ, ಪ್ರತ್ಯಾಮ್ಲ ಇವುಗಳಲ್ಲಿ ಯಾವುದಿದೆ ನಾವು ನೋಡಬೇಕು. ಬೇರಿಯಂ ಕ್ಲೋರೈಡಾ ಅಲ್ಲ, ಮ್ಯಾಂಗ್ ಮ್ಯಾಂಗನೀಸ್ ಡೈಆಕ್ಸೈಡ್ ಅಲ್ಲ, A G N O three ಅಲ್ಲ. ಮತ್ತು ಪ್ರತ್ಯಾಮ್ಲ ಯಾವುದು? Sodium hydroxide. ಒಂದು ಆಮ್ಲ ಮತ್ತು ಒಂದು ಪ್ರತ್ಯಾಮ್ಲದ ನಡುವೆ ಉಂಟಾಗುವ ರಾಸಾಯನಿಕ ಕ್ರಿಯೆಯನ್ನು ಏನಂತ ಕರಿತೀವಿ ನಾವು? ತಟಸ್ಥೀಕರಣ ರಾಸಾಯನಿಕ ಕ್ರಿಯೆ. ತಟಸ್ಥೀಕರಣ ರಾಸಾಯನಿಕ ಕ್ರಿಯೆಯಲ್ಲಿ ನೀರು ಮತ್ತು ಲವಣ ಉಂಟಾಗ್ತದೆ. ಇಲ್ಲಿ ಲವಣ ಯಾವುದು? ಸೋಡಿಯಂ ಸಲ್ಫೇಟ್ ಲವಣ, ನೀರು ಕರಣ, ನೀರು ಮತ್ತು ಲವಣ ಉಂಟಾಗಿದೆ. ಅರ್ಥ ಆಗ್ತದಲ್ಲ? ಮೂರನೇದು, ಮೂರನೇ ಪ್ರಶ್ನೆ, ಸೋಡಿಯಂ ಕಾರ್ಬೋನೇಟ್ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ. ಸೋಡಿಯಂ ಕಾರ್ಬೋನೇಟ್ ಇದಕ್ಕೆ ಮಾಡೋಣ. ಸೋಡಿಯಂ ಕಾರ್ಬೋನೇಟ್ ಥರ್ಡ್ ಕ್ವಶನ್ಗೆ N A two N A two C O three sodium carbonate ಸಾರರಿಕ್ತ hydrochloric ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಸೋಡಿಯಂ ಕಾರ್ಬೋನೇಟ್ ಸಾರರಿಕ್ತ ಸಾರರಿಕ್ತ dilute H two S O four ವರ್ತಿಸಿದಾಗ ಏನು ಬಿಡುಗಡೆ ಬಿಡುಗಡೆಯಾಗುವ ಅನಿಲ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಎಕ್ಸ್ ಎಕ್ಸ್ಚೇಂಜ್ ಆಫ್ ಅಯಾನ್ ಉಂಟಾಗ್ತದೆ. ಇದು ಏನಾಗ್ತದೆ? Sodium sulphate N A two S O four plus C O two, ಹೌದಾ, ಪ್ಲಸ್ ಎಚ್ ಟು ಒ. ಇಲ್ಲಿ ಓ ತ್ರೀ ಇತ್ತಲ್ಲ, ಒಂದು oxygen O two plus O, ಒಂದು ಆಕ್ಸಿಜನ್ ಏನಾಗಿದೆ ಈ ಹೈಡ್ರೋಜನ್ ಜೊತೆಗೆ ಬಂದು ಅಟ್ಯಾಚ್ ಆಗಿದೆ ಎಚ್ ಟು ಒ. ಗೊತ್ತಾಗ್ತದಲ್ಲ? ಇಲ್ಲಿ ಬಿಡುಗಡೆ ಆಗುವ ಅನಿಲ ಯಾವುದು? ಇಂಗಾಲದ ಡೈಆಕ್ಸೈಡ್. ಸೋಡಿಯಂ ಕಾರ್ಬೋನೇಟ್ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಕಾರ್ಬನ್ ಡೈಆಕ್ಸೈಡ್.
ಇನ್ನು ಮುಂದಿನ ಪ್ರಶ್ನೆ, ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ವಸ್ತು. ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸಬೇಕಂದ್ರೆ ಯಾವುದು ಬದಲಾಯಿಸೋಕ್ಕೆ ಸಾಧ್ಯ ಇದೆ? ಹೌದು ಮಕ್ಕಳೇ, ಒಂದು ಆ್ಯಸಿಡ್, ಒಂದು ಆಮ್ಲ ಮಾತ್ರ ನೀಲಿ ಲಿಟ್ಮಸ್ಸನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸ್ತದೆ. ಈ ಕೆಳಗಿನ ವಸ್ತುಗಳಲ್ಲಿ ಆಮ್ಲೀಯ ಗುಣ ಯಾವುದ್ರದ್ದಿದೆ ನಾವು ಕಂಡುಕೊಳ್ಬೇಕು. ಸುಣ್ಣದ ತಿಳಿನೀರು, ಶುದ್ಧ ನೀರು, ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣ, ಜಠರ ರಸ. ಸೋಡಿಯಂ ಹೈಡ್ರಾಕ್ಸೈಡ್ ಇದು ಪ್ರತ್ಯಾಮ್ಲವಾಗಿದೆ ಅಲ್ಲ. ಶುದ್ಧ ನೀರು ತಟಸ್ಥವಾಗಿದೆ. ಮತ್ತು ಸುಣ್ಣದ ತಿಳಿನೀರು ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್, ಲೋಹದ ಹೈಡ್ರಾಕ್ಸೈಡ್ಗಳು ಪ್ರತ್ಯಾಮ್ಲೀಯ ಗುಣ ಹೊಂದಿದವೆ. ಹೌದಾ? ಅದಕ್ಕೆ ಸರಿಯಾದ ಉತ್ತರ ಜಠರ ರಸವಾಗಿದೆ. ಅದಕ್ಕೆ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ವಸ್ತು ಜಠರಸ, ಜಠರ ರಸ. ಆಪ್ಷನ್ ಡಿ ಯಾವುದು? ಜಠರ ರಸವಾಗಿದೆ. ಆಪ್ಷನ್ ಡಿ ಜಠರ ರಸ. ಮುಂದಿನ ಪ್ರಶ್ನೆ, ಸೋಡಿಯಂ ಕಾರ್ಬೋನೇಟ್ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಆಗಲೇ ನೋಡ್ತೀವಿ.
ನೀರಿನ ಶಾಶ್ವತ ಗಡಸುತನ ನಿವಾರ ಬಳಸುವ ಸೂಕ್ತವೆಂದರೆ sodium carbonate, sodium hydroxide, sodium hydrogen carbonate, sodium chloride. ಇದಕ್ಕೆ ಸರಿಯಾದ ಉತ್ತರ ಸೋಡಿಯಂ ಕಾರ್ಬೋನೇಟ್. ಸೋಡಿಯಂ ಕಾರ್ಬೋನೇಟ್ ಏನು ಮಾಡ್ತದಂದರೆ ಬೈಕಾರ್ಬೋನೇಟ್ಗಳನ್ನು, ಕ್ಯಾಲ್ಶಿಯಂ ಬೈಕಾರ್ಬೋನೇಟ್ಗಳನ್ನು ಮತ್ತು ಸೋಡಿಯಂ ಬೈಸಲ್ಫೇಟ್ಗಳನ್ನು ಏನು ಮಾಡ್ತದೆ, ನೀರಿನಲ್ಲಿ ವಿಲೀನವಾಗಿರುವ ಕ್ಯಾಲ್ಶಿಯಂ ಮತ್ತು ಸೋಡಿಯಂ ಬೈ ಸಲ್ಫೇಟ್ಗಳನ್ನು ವಿಲೀನವಾಗದ ವಿಲೀನವಾಗದ ಕಾರ್ಬೋ ಕಾರ್ಬೋನೇಟ್ಗಳು C A C O three ಮತ್ತು ಸೋಡಿಯಂ ಸಲ್ಫೇಟ್ ಲವಣಗಳನ್ನಾಗಿ ಹರಳುಗಳನ್ನಾಗಿ ತಳದಲ್ಲಿ ಶೇಖರಣೆಯಾಗುವಂಗೆ ಮಾಡಿ ಮೇಲೆ ಇದು ಈ ರೀತಿ ಇವು ಹರಳುಗಳು ಕೆಳಗಡೆ ಶೇಖರಣೆಯಾಗಿ ಮೇಲೆ ತಿಳಿಯಾದ ನೀರು ಮೇಲೆ ತಿಳಿಯಾದ ನೀರು ಉಳಿಯುವ ಹಾಗೆ ಮಾಡ್ತದೆ. ಅದಕ್ಕೆ ಸರಿಯಾದ ಉತ್ತರ ಸೋಡಿಯಂ ಕಾರ್ಬೋನೇಟ್. ಮುಂದಿನ ಪ್ರಶ್ನೆ, ತುರುಕೆ ಗಿಡದ ಎಲೆಗಳ ಚುಚ್ಚುವ ಕೂದಲಲ್ಲಿರುವ ಆಮ್ಲವನ್ನು ಹೆಸರಿಸಿ. ಮೆಥನೋಯಿಕ್ ಆಮ್ಲ, ಇದನ್ನು ಫಾರ್ಮಿಕ್ ಆಮ್ಲ ಅಂತಲೂ ಕರೀತಾರೆ. ಫಾರ್ಮಿಕ್ ಆಮ್ಲ, ಫಾರ್ಮಿಕ್ ಆ್ಯಸಿಡ್ ಆಮ್ಲ ಅಂತಲೂ ಕರೀತಾರೆ. ಎರಡೂ ಸರಿನೇ, ಮೆಥನೋಯಿಕ್ ಆಮ್ಲ ಜೊತೆಗೆ ಫಾರ್ಮಿಕ್ ಆಮ್ಲ ಎರಡೂ ಸರಿ. ತಟಸ್ಥಿ ತಟಸ್ಥೀಕರಣ ಕ್ರಿಯೆ ಎಂದರೇನು? ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ಕ್ರಿಯೆಯಿಂದ ಲವಣ ಮತ್ತು ನೀರು, ಈ ಶಬ್ದ ಇಂಪಾರ್ಟೆಂಟು, ಉಂಟಾಗುವುದನ್ನು ತಟಸ್ಥೀಕರಣ ಅಂತ ಕರಿತೀವಿ. ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ತೇವಾಂಶ ನಿರೋಧಕ ಸಂಗ್ರಹಗಳಲ್ಲಿ ಸಂಗ್ರಹಿಸಿಡಬೇಕು, ವೈಜ್ಞಾನಿಕ ಕಾರಣ ಕೊಡಿ. ಇಲ್ಲವಾದರೆ ಅದು ತೇವಾಂಶದೊಂದಿಗೆ ವರ್ತಿಸಿ ಗಟ್ಟಿಯಾದ ಘನರೂಪದ ಜಿಪ್ಸಮ್ ಆಗಿ ಬದಲಾಗುತ್ತದೆ. ಕ್ಯಾಲ್ಶಿಯಂ ಸಲ್ಫೇಟ್ ಆಗ್ತದೆ. ಮಾರ್ಜಕಗಳನ್ನು ಬಳಸಿ ನೀರಿನ ಗಡಸ್ತನವನ್ನು ಪರೀಕ್ಷಿಸಬಹುದೇ? ಕಾರಣ ಕೊಡಿ. ಇಲ್ಲ, ಮಾರ್ಜಕವು ಗಡಸು ನೀರು ಮತ್ತು ಮೆದು ನೀರು ಎರಡರಲ್ಲೂ ನೊರೆಯನ್ನು ಉಂಟು ಮಾಡುತ್ತದೆ ಮತ್ತು ಚರಟವನ್ನು ಉಂಟು ಮಾಡುವುದಿಲ್ಲ. ಅದಕ್ಕೆ ಸಾಬೂನನ್ನು ಬಳಸಿ, ಬಾತ್ ಸೋಪ್ ಇದೆಯಲ್ಲ ಅದನ್ನು ಬಳಸಿ ನಾವು ಇದನ್ನು ಬಳಸ್ಬೋದು. ಐದನೇ ಪ್ರಶ್ನೆ, ವಸ್ತುಗಳ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಸ್ವಭಾವಗಳಿಗೆ ಕಾರಣವಾದ ಅಯಾನುಗಳನ್ನು ಹೆಸರಿಸಿ. ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ಸ್ವಭಾವಗಳಿಗೆ ಕಾರಣವಾದ ಅಯಾನುಗಳನ್ನು ಹೆಸರಿಸಿ ಅಂತ ಕೇಳಿದ್ದಾರೆ. ಆಮ್ಲೀಯ ಸ್ವಭಾವ ಹೈಡ್ರೋಜನ್ ಅಥವಾ ಹೈಡ್ರೋನಿಯಂ ಅಯಾನು, ಪ್ರತ್ಯಾಮ್ಲೀಯ ಸ್ವಭಾವ ಹೈಡ್ರಾಕ್ಸಿಲ್ ಅಥವಾ ಹೈಡ್ರಾಕ್ಸೈಡ್ ಅಯಾನುಗಳು. ಮತ್ತು ಮುಂದಿನ ಡೈಲಿ ಡೋಸ್ ಸೊಲ್ಯೂಷನಲ್ಲಿ ಭೇಟಿಯಾಗೋಣ ಮಕ್ಕಳೇ. ಜೈ ಹಿಂದ್. ಇದನ್ನು ಎಲ್ಲರೂ ಬರೆದು ಪ್ರಾಕ್ಟೀಸ್ ಮಾಡಿ. ಮತ್ತೆ ಸಿಗೋಣ ನಾಳೆ. ಬಾಯ್ ಬಾಯ್.